ಪಕ್ಷದ ಅಭ್ಯರ್ಥಿಗಳು ಸೋತ್ರೂ ಕೂಡ ಚಿಂತೆ ಇಲ್ಲ, ಹೊರಗಿನವರಿಗೆ ಟಿಕೆಟ್ ಕೊಡಬೇಡಿ ಅಂತ jds ಮುಖಂಡರು ಪಕ್ಷದ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೆಂಗಳೂರಿನ ಖಾಸಗಿ hotel ನಲ್ಲಿ ನಡೆದ jds ಸಭೆಯಲ್ಲಿ jds ನ ಮುಖಂಡರಾದಂತ nandini alva, subhash bharani ಸೇರಿದಂತೆ ಹಲವರನ್ನ ಹೊರಗಿನಿಂದ ಕರೆತಂದು ಟಿಕೆಟ್ ಕೊಡ್ತೀರಿ, ಆದ್ರೆ ಕಾರ್ಯಕರ್ತರಿಗೆ ಬೆಲೆ ನೀಡೋದಿಲ್ಲ, ಸೋತ್ರೂ ಚಿಂತೆ ಇಲ್ಲ, ಪಕ್ಷದ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಿ ಕಾರ್ಯಕರ್ತರು ಜೊತೆಯಲ್ಲೇ ಇರ್ಲಿ ಅಂತ HDKಗೆ ತಾಕೀತು ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ rakesh ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. rakesh, ಯಾಕೆ ಈ ರೀತಿಯಾದಂತಂದ್ರೆ ಹೊರಗಿನವ್ರನ್ನ ಕರ್ಕೊಂಡ್ಬಂದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ಯಾಕೆ ಈ ಒಂದು ನಿಲುವನ್ನ ಅಲ್ಲಿನ ಪಕ್ಷದವರು ತಾಳ್ತಾ ಇರೋದು?
ರೂಪ, jds ನ ನಗರ ಘಟಕದ ಸಭೆ ಇವತ್ತು ಬೆಂಗಳೂರಿನಲ್ಲಿ ನಡೀತಾ ಇತ್ತು. ಈ ಸಭೆಗೆ ಕುಮಾರಸ್ವಾಮಿ ಅವರು 10 ಗಂಟೆಗೆ ಆಗಮಿಸಬೇಕಾಗಿತ್ತು, ತಡವಾಗಿ ಅವರು ಬಂದ್ರು. ಈ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ಪಕ್ಷದ ಕಾರ್ಯಕರ್ತರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಇಲ್ಲಿ ಪ್ರಮುಖವಾಗಿ ಅವರ ಅಸಮಾಧಾನಕ್ಕೆ ಕಾರಣವಾಗಿದ್ದು jds ಪಕ್ಷ ಸಂಘಟನೆ ಮೇಲೆ ಕಾರ್ಯಕರ್ತರನ್ನ ಬಳಸಿಕೊಳ್ಳುತ್ತೆ. ಆದ್ರೆ ಅದರ ಫಲವನ್ನು ನೀಡುವಂತ ಸಂದರ್ಭದಲ್ಲಿ, ಅಂದ್ರೆ ಚುನಾವಣೆಯಾಗಲಿ ಅಥವಾ ಪ್ರಮುಖರ ಆಯಕಟ್ಟಿನ ಜಾಗಗಳಿಗೆ ಪ್ರಮುಖರನ್ನ ನೇಮಿಸುವಂತ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಗಣನೆಗೆ ತೆಗೆದುಕೊಳ್ಳಲ್ಲ. ಹೊರಗಿನಿಂದ ಬಂದಂತವರು ಪಕ್ಷಕ್ಕೆ ಸ್ಟಾರ್ ಇಮೇಜ್ ಅನ್ನ ಕೊಡುವಂತಹ ಒಂದು ವ್ಯಕ್ತಿತ್ವ ಇರುವಂತವ್ರನ್ನ ಕರೆದುಕೊಂಡು ಬಂದು ಅವರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ, ಆದ್ರೆ ಕಾರ್ಯಕರ್ತರನ್ನ ಗಮನಿಸಲ್ಲ. ಹಾಗಾಗಿ ಕಾರ್ಯಕರ್ತರು ಪ್ರತಿ ಬಾರಿಯೂ ಅವಕಾಶ ವಂಚಿತರಾಗ್ತಿದ್ದಾರೆ. ಅವರಿಗೆ ಅವಕಾಶವನ್ನ ಮಾಡಿಕೊಡುವ ನಿಟ್ಟಿನಲ್ಲಿ ಪಕ್ಷ ಪ್ರಮುಖರು ಗಮನ ಹರಿಸಬೇಕು. ಅದರಲ್ಲೂ ಕುಮಾರಸ್ವಾಮಿ ಅವರು ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂತಹ ವಿಚಾರವನ್ನ ಮುಂದಿಟ್ಕೊಂಡು ಕುಮಾರಸ್ವಾಮಿ ಅವರನ್ನ ತರಾಟೆಗೆ ಎತ್ಕೊಂಡಿದ್ರು. ರೂಪಾ,
ಎಸ್ rakesh, ಇದು ಕುಮಾರಸ್ವಾಮಿ ಏನಾದ್ರು ಪ್ರತಿಕ್ರಿಯೆ ನೀಡಿದ್ರ ಏನು?
ಕುಮಾರಸ್ವಾಮಿ ಅವರು ಈ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿ, ಅಂದ್ರೆ ತಾವು ಸಭೆಗೆ ತಡವಾಗಿ ಹಾಜರಾಗೋದಕ್ಕೆ mandya ಜಿಲ್ಲೆಯಲ್ಲಿ ಇದ್ದಂತಹ ಒಂದು ಕಾರ್ಯಕ್ರಮ ಕಾರಣವಾಯಿತು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಹಾಗೆ ಕಾರ್ಯಕರ್ತರಿಗೂ ಭರವಸೆಯನ್ನ ನೀಡಿದ್ದು, ಮುಂದಿನ ಚುನಾವಣೆ ವೇಳೆಗೆ ಎಲ್ಲರೂ ಪಕ್ಷವನ್ನ ಸಂಘಟಿಸುವ ನಿಟ್ಟಿನಲ್ಲಿ ಇನ್ನಷ್ಟು ಕಾರ್ಯಪ್ರವೃತ್ತರಾಗಬೇಕು, ಪಕ್ಷ ಅಧಿಕಾರಕ್ಕೆ ಬಂದಿದ್ದಾದಲ್ಲಿ ಎಲ್ಲರಿಗೂ ಕೂಡ ಸರಿಯಾದಂತಹ ಪ್ರಾತಿನಿಧ್ಯವನ್ನ ನೀಡಲಾಗ್ತದೆ ಅನ್ನುವಂತಹ ಒಂದು ಮಾತನ್ನ ಹೇಳ್ಕೊಂಡಿದ್ದಾರೆ ದಿವ್ಯಾ.
ಎಸ್ rakesh, ಈ ಸಭೆನಲ್ಲಿ ಅಂದ್ರೆ ಇಂಥವ್ರಿಗೆ ಏನಾದ್ರು ಕೊಡ್ಬೇಕು ಅಂತ ಇಂಡೈರೆಕ್ಟ್ ಆಗಿ ಏನಾದ್ರು ಸೂಚನೆ ಕೊಡ್ತಿರೋದಾ ಹೇಗೆ ಅಂತ?
ಈಗಾಗಲೇ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಸ್ಥಳೀಯರಾಗಿ ಯಾರು ಅಲ್ಲಿ ತಮ್ಮ ಡಾಮಿನೇಷನ್ ಅನ್ನ ಹೊಂದಿರ್ತಾರೆ ಅಥವಾ ಹೋಲ್ಡ್ ಅನ್ನ ಇಟ್ಕೊಂಡಿರ್ತಾರೆ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಪಕ್ಷಕ್ಕಾಗಿ ಅವರು ಸಾಕಷ್ಟು ದುಡಿದಿರ್ತಾರೆ, ಹೀಗಾಗಿ ಅಲ್ಲಿಯ ಸ್ಥಳೀಯರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು, ಪಕ್ಷಕ್ಕಾಗಿ ಇಲ್ಲಿವರೆಗೆ ದುಡಿದಂತವರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡಿದ್ದಾರೆ ರೂಪಾ.
ಓಕೆ, thank you Rakesh ತಮ್ಮ ಡೀಟೇಲ್ಸ್ಗಾಗಿ.